ನಮ್ಮ ಜಮೀನಲ್ಲಿ ನೀರು ಕಟ್ಟೋರು ನೀವು, ನಾವು ಕರ್ದಿದ್ ಕಡೆ ಟಮಟೆ ನನ್ನ ಮಕ್ಕಳು, ಗುಲಾಮ್ ನನ್ನ ಮಕ್ಕಳು ನೀವು, ನಮ್ಮನೆ ಬೇಕಾ ನಿಮ್ಗೆ?
ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರೋವಂಥ ಸಂವಿಧಾನವನ್ನು ಇದರಲ್ಲಿ ತೋರಿಸಿದ್ದಾರೆ.
ಮತ್ತು ಟೌನಲ್ಲಿ ಆಗ್ಬೋದು, ಬಡ ಹೆಣ್ಮಕ್ಳನ್ನ, ದಲಿತರನ್ನ, ವಿದ್ಯಾರ್ಥಿ ಮಕ್ಕಳನ್ನ ಯಾವ ರೀತಿ ವಂಚಿಸಿ.
ಏನದು ಹಂಗ್ ತಿಂತಾ ಇದ್ದೀರಾ ಪ್ರಸಾದನ?
ಇಲ್ಲಿಗೆ ಬಂದೆ ಹೋಗು.
ಸೂಪರ್, ಒಳ್ಳೆ ಫಿಲಮ್
ಸರ್, ತುಂಬಾ ಚೆನ್ನಾಗಿದೆ. ಜೈ ಭೀಮ್.
ಒಬ್ರು ನೋಡ್ಬೇಕು ಈ ಮೂವಿನ, ಜೈ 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 ಭೀಮ್.
ಒಳ್ಳೆ ಸಂದೇಶ.
ನಮ್ಮ ಕೋಲಾರ ಸಂದೇಶ್ ಅವರು ಒಳ್ಳೆಯ ಮೂವಿಯನ್ನ ಮಾಡಿದ್ದಾರೆ.
100 ಡೇಸ್ ಪಕ್ಕ,
100 ಡೇಸ್ ಪಕ್ಕ. ಜೈ ಭೀಮ್.
ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ.
ಸೂಪರ್ ಮೂವಿ.
ಸಿನಿಮಾ ನೋಡ್ಬೇಕಂತ ಹೇಳ್ಬಿಟ್ಟು ಈ ಸಿನಿಮಾನ ಬಡವರ ಸಿನಿಮಾನ ಗೆಲ್ಸ್ಬೇಕಂತ.
ನೀವು ಸಾವಿರಾರು ವರ್ಷಗಳ ಕಾಲ ಬರ್ದಿಟ್ಕೊಂಡು ನಮ್ಮ ಜನರನ್ನು ತುಳಿತಾ ಇದ್ದಂತ ನಿಮ್ ಕಿತ್ತೋಗಿರೋ ರೂಲ್ಸ್ನೆಲ್ಲ ಸುಟ್ಟಾಕಿ ಇಡೀ ಭಾರತ ದೇಶಕ್ಕೆ ಹೊಸ ರೂಲ್ಸ್ ಬರ್ಕೊಟ್ಟಂತ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವ್ರ ಮೊಮ್ಮಕ್ಕಳು ನಾವು ಈ ದೇಶದ ನಿಜವಾದ ರೂಲರ್ಸ್.
ನೈಜ ಕಥೆಯನ್ನುಳ್ಳಂತಹ ಚಿತ್ರವೇ the rulers. ತುಳಿತಕ್ಕೆ ಒಳಗಾಗಿದ್ದಂತಹವರ ಧ್ವನಿಯಾಗಿ ಈ ಒಂದು ಚಿತ್ರದ ಕಥಾ ವಸ್ತುವಾಗಿದೆ. ಈ ಒಂದು ಚಿತ್ರದಲ್ಲಿ ಡಾಕ್ಟರ್ ಸಂದೇಶ್ ಅವರು ನಾಯಕ ನಟರಾಗಿ ಅಭಿನಯಿಸಿದ್ದಾರೆ ಹಾಗೂ ಚಿತ್ರವು ನೈಜ ಕಥೆಯನ್ನು ಆಧರಿಸಿ ನಿರ್ಮಾಣ ಮಾಡಲಾಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಪ್ರೇರಿತರಾಗಿ ಈ ಒಂದು ಸಂವಿಧಾನದಿಂದ ಯಾವ ರೀತಿಯಾಗಿ ನಾಗರಿಕರನ್ನ ಮತ್ತು ತುಳಿತಕ್ಕೆ ಒಳಗಾಗಿದ್ದವರನ್ನ ರಕ್ಷಿಸಬಹುದು ಎನ್ನುವಂಥದ್ದು ಚಿತ್ರದ ಕಥೆಯಾಗಿದೆ. ಈ ಒಂದು ಚಿತ್ರವು ಆನೇಕಲ್ ತಾಲೂಕಿನ ಸರ್ಜಾಪುರದಲ್ಲಿ ಬಿಡುಗಡೆಯಾಗಿತ್ತು. ಈ ಒಂದು ಚಿತ್ರವನ್ನ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ಇನ್ನಿತರೆ ಮುಖಂಡರುಗಳು ಸ್ವಾಗತಿಸಿದರು ಮತ್ತು ಉಚಿತವಾದಂತಹ ಚಿತ್ರ ಪ್ರದರ್ಶನವನ್ನು ಕೂಡ ಆಯೋಜಿಸಿದ್ದರು. ಈ ಒಂದು ಚಿತ್ರವನ್ನ ವೀಕ್ಷಿಸಿದಂತಹ ಅನೇಕ ಚಿತ್ರ ಪ್ರೇಮಿಗಳು ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದರು. ಹಾಗೆ ಈ ಒಂದು ಚಿತ್ರಕ್ಕೆ ಮುಖಂಡರುಗಳು ಶುಭಾಶಯ ಕೋರಿದರು. ಈ ಒಂದು ಚಿತ್ರ ಬಿಡುಗಡೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅರಿವು ಮೂಡಿಸ್ಕೊಬೇಕು, ಎಲ್ಲ ವಿದ್ಯಾವಂತರಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರೋವಂಥ ಸಂವಿಧಾನವನ್ನು ಇದರಲ್ಲಿ ತೋರಿಸಿದ್ದಾರೆ. ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ನಾವು ಸರ್ಜಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರೋದಂದರೆ ನಾವು ಸಂವಿಧಾನ ಅಡಿಯದಲ್ಲೇ ನಾನು ಒಂದು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ್ದೀನಿ. ಆ ಸಂವಿಧಾನ ಏನಂತ ನಮ್ಮ ಸಂದೇಶ್ ಅವರು ಜನರಿಗೆ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲ ಯುವಕರು ಓದಿ ವಿದ್ಯಾವಂತರಾಗಿ ಅವರ ಮನೆಯಲ್ಲಿ ಒಂದು ಶಕ್ತಿ ಆಗಬೇಕು ಅಂತ ಹೇಳುತ್ತಾ ಈ ಸಂದೇಶ್ ಅವ್ರಿಗೆ ಮತ್ತು ನಮ್ಮ ಬಳಗೇರಿ ಅಶ್ವತ್ಥಣ್ಣ ಅವ್ರಿಗೆ ವಂದನೆಗಳು ತಿಳಿಸಿ.
ಹೌದು, ನೈಜವಾಗಿ ಮೂಡಿ ಬಂದಿರುವಂತಹ ಚಿತ್ರವೇ the ರೂಲರ್ಸ್. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಒಂದು ಸಂವಿಧಾನದಿಂದ ಪ್ರೇರಣೆಗೆ ಒಳಗಾಗಿ ಮತ್ತು ಆ ಸಂವಿಧಾನದಿಂದ ಎಲ್ಲರನ್ನು ಕೂಡ ರಕ್ಷಿಸಬಹುದಾಗಿದೆ, ರಕ್ಷಿಸಿಕೊಳ್ಳಬಹುದಾಗಿದೆ ಎನ್ನುವಂತಹ ಕಥೆಯನ್ನು ಹೊಂದಿರತಕ್ಕಂತಹ ಚಿತ್ರ ಇದಾಗಿದೆ. ನೈಜತೆಯಿಂದ ಮೂಡಿ ಬಂದಿರುವಂತಹ ಚಿತ್ರವನ್ನ ಈಗ ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಪ್ರತಿಕ್ರಿಯೆಯು ಕೂಡ ವ್ಯಕ್ತವಾಗಿದೆ. ಸರ್ಜಾಪುರದಲ್ಲಿ ಉಚಿತವಾದಂತಹ ಚಿತ್ರದ ಪ್ರದರ್ಶನವನ್ನ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ರವರು ಆಯೋಜಿಸಿದ್ದರು. ಈ ಒಂದು ಚಿತ್ರ ಬಿಡುಗಡೆಯ ಸಂದರ್ಭದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಸೂಪರ್, ಒಳ್ಳೆ ಫಿಲಮು, ಎಲ್ಲ ಹೆಣ್ಮಕ್ಳು ನೋಡ್ಬೇಕಂತ ಫಿಲಮು. ಜೈ ಭೀಮ್.
ಸರ್, ತುಂಬ ಚೆನ್ನಾಗಿದೆ ಮೂವಿ ಮಾತ್ರ, ತುಂಬ ಇದರಲ್ಲಿ ತೋರಿಸಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಜೈ ಭೀಮ್.
ಮೂವಿ ಮಾತ್ರ ತುಂಬ ಚೆನ್ನಾಗಿದೆ, ಪ್ರತಿಯೊಬ್ಬರು ನೋಡ್ಬೇಕು ಈ ಮೂವಿನ. ತುಂಬ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಸಂದೇಶನವರು. ಜೈ ಭೀಮ್.
ಒಳ್ಳೆ ಸಂದೇಶ ಚೆನ್ನಾಗಿದೆ ನೋಡಿ ಪಿಕ್ಚರ್ ಎಲ್ಲಾನು.
ಜೈ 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 ಭೀಮ್. ಜೈ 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 ಭೀಮ್. ಜೈ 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 ಭೀಮ್. ನಮ್ಮ ಕೋಲಾರ ಸಂದೇಶ್ ಅವರು ಒಳ್ಳೆಯ ಮೂವಿಯನ್ನು ಮಾಡಿದ್ದಾರೆ. ನಮ್ಮ ಏನು ಸಾರ್ವಜನಿಕರಿಗೆ ಒಂದು ಸಂದೇಶವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಏನು ಅಂತರ್ಜಾತಿ ವಿವಾಹಗಳನ್ನು ಹೆಚ್ಚಾಗಿ ಮಾಡಿ ಏನು ಈ ಜಾತಿಯನ್ನು ನಿರ್ಮೂಲನೆ ಮಾಡೋ ಕಡೆ ನಮ್ಮ ಸಂದೇಶ್ ಅವರು ಹೋಗಿದ್ದಾರೆ. ಅವರಿಗೆ ನಮ್ಮ ಭೀಮಾ ವಂದನೆಗಳನ್ನು ಹೇಳ್ತಾನೆ.
ಮತ್ತು ಟೌನಲ್ಲಿ ಆಗ್ಬೋದು, ಬಡ ಹೆಣ್ಮಕ್ಳನ್ನ, ದಲಿತರನ್ನ, ವಿದ್ಯಾರ್ಥಿ ಮಕ್ಕಳನ್ನ ಯಾವ ರೀತಿ ವಂಚಿಸಿ ಅವ್ರನ್ನ ಯಾವ ರೀತಿ ಬಳಸ್ಕೊಂಡು ಅವ್ರನ್ನ ಕಸದ ತೊಟ್ಟಿನಲ್ಲಿ ಬಿಸಾಕ್ತಾರೆ ಅನ್ನೋದಕ್ಕೆ ನೈಜ ಸಾಕ್ಷಿಯನ್ನು ಸಂದೇಶ್ ಅವರು ತುಂಬ ಅದ್ಭುತವಾಗಿ ಒಂದು ಮೂವಿ ಮುಖಾಂತರ, ಸಿನಿಮಾ ಮುಖಾಂತರ ಅವರು ತೆರೆ ಮೇಲೆ ತಂದಿದ್ದಾರೆ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಪ್ರತಿಯೊಂದು ಹೆಣ್ಮಕ್ಳು, ಕುಟುಂಬದವರು, ಬಡವರು, ಕೂಲಿ ಕಾರ್ಮಿಕರು ಎಲ್ಲರೂ ದಯವಿಟ್ಟು ಬಂದು ಈ ಮೂವಿನ ನೋಡಬೇಕು, ಕಲಿಬೇಕಂತೇಳಿ ನಮ್ಮ ಒಂದು ಅಭಿಲಾಷೆ. ಮೂವಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು.
Super movie, super. Jai Bhim, 100 days ಪಕ್ಕ.
ಜೈ ಭೀಮ್, ಜೈ ಭಾರತ್.
100 ಡೇಸ್ ಪಕ್ಕ ಗ್ಯಾರಂಟಿ ಆಗೇ ಆಗುತ್ತೆ ಈ ಸಿನಿಮಾ.
100 ಡೇಸ್ ಪಕ್ಕ.
ಜೈ ಭೀಮ್. ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ.
ಸೂಪರ್ ಮೂವಿ, ಇಂಥ ಮೂವಿ ನೋಡಬೇಕು.
ಚೆನ್ನಾಗಿದೆ ಮೂವಿ. ಎಲ್ಲ ಕುಟುಂಬ ಸಮೇತ ಬಂದು, ಹೆಣ್ಮಕ್ಳ ಸಮೇತ ಬಂದು ಈ ಸಿನಿಮಾ ನೋಡಬೇಕಂತ ಹೇಳ್ಬಿಟ್ಟು, ಈ ಸಿನಿಮಾನ ಬಡವರ ಸಿನಿಮಾನ ಗೆಲ್ಲಿಸ್ಬೇಕಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.
ಸೂಪರ್ ಆಗಿದೆ ಮೂವಿ, 100 ಡೇಸ್ ಪಕ್ಕ.
ಸೂಪರ್ ಆಗಿದೆ. ನಮ್ಮ ಅಶ್ವಥ್ ಅಣ್ಣ ಇದು ಬಂದ್ಬಿಟ್ಟು ಒಳ್ಳೆ ಇದು ಮೂವಿಗೆ ಇದು ಮಾಡಿದ್ದಾರೆ. ಅಶ್ವಥ್ ಅಣ್ಣ ಅವ್ರಿಗೆ ಒಂದು ಹ್ಯಾಂಡ್ಸಪ್ ಹೇಳ್ಬೇಕು, ಒಳ್ಳೆ ಮೂವಿ.
ಸರ್, ಸಂದೇಶ್ ಅಣ್ಣವರು ಮೂವಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಹಿಂದುಳಿದ ವರ್ಗದವ್ರು ಏನಿದ್ದಾರೆ ಅವ್ರ ಬಗ್ಗೆ ಸರಿಯಾದ ಮಾಹಿತಿ ಬೇಕು, ಒಳ್ಳೆ ರೀತಿ ಇರಬೇಕು ಅಂತೇಳಿ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ವಿಚಾರ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಜನ ಇನ್ನೂ ಎಚ್ಚೆತ್ತುಕೊಟ್ಟು ಅಟ್ಲೀಸ್ಟ್ ಇನ್ನೂ ಒಳ್ಳೆ ಒಳ್ಳೆ ಮೂವಿ ಬರಲಿ ಅದ್ರ ವಿಚಾರವಾಗಿ. ಯಾಕಂದರೆ ನಮ್ಮ ಜನಕ್ಕೆ ಇನ್ನೂ ಸರಿಯಾದ ಮಾಹಿತಿ ಇಲ್ಲ, ಹಾಗಾಗಿ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೂ ಒಳ್ಳೆ ಸಿನಿಮಾ ನೋಡಿ ಇನ್ನೂ ಯಶಸ್ವಿಗೊಳಿಸಿ ಅಂತ ಕೋರ್ಕೊಂತೀವಿ.
ಜೈ ಭೀಮ್.
ನಮ್ಮ ಹೆಣ್ಮಕ್ಳು ಆಲ್ಮೋಸ್ಟ್ಲಿ ಸೀರಿಯಲ್ ನೋಡ್ತಾ ಇರ್ತಾರೆ ಮನೆಗಳಲ್ಲಿ. ನಮ್ಮ ಹೆಣ್ಮಗು ನೋವು ಏನಂದ್ರೆ ಈ ಮೂವಿ ನೋಡ್ಬಿಟ್ಟು ಹೇಳಿ.
ಜೈ ಭೀಮ್,
ಜೈ ಭೀಮ್.
ಸಂವಿಧಾನಕ್ಕೆ ಶಿಕ್ಷಣಕ್ಕೆ ಇರೋ ತಾಕತ್ತೇನಂತ ತೋರಿಸಿದ್ದಾರೆ.
ಹೆಣ್ಮಕ್ಳು ಬಂದು ಮೂವಿ ನೋಡ್ಬೇಕು ಸರ್.
ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, 100 days.
ಜೈ ಭೀಮ್, ಜೈ ಭೀಮ್. ಜೈ ಭೀಮ್,
ಜೈ ಭೀಮ್. ಒಳ್ಳೆ ಮೂವಿ, ಜನಗಳಿಗೆ ಎಲ್ಲರೂ ಬಂದು ನೋಡಬೇಕು ಫ್ಯಾಮಿಲಿ ಸಮೇತವಾಗಿ. ಈ ನೈಜ ಘಟನೆನ ಮೂವಿ ಮೂಲಕವಾಗಿ ಆದಷ್ಟು ಕಾಲೇಜ್ಗೆ ಹೋಗ್ತಾ ಇರ್ತಕ್ಕಂಥ ಹೆಣ್ಮಕ್ಳು ತಪ್ಪದೇ ಈ ಮೂವಿ ನೋಡಬೇಕು. ಜೈ ಭೀಮ್.
ಎಲ್ರಿಗೂ ಜೈ ಭೀಮ್.
ಸೂಪರ್
ನಮ್ಮ ಸಂದೇಶ ಅಣ್ಣವರು ಒಳ್ಳೆ ವಿಚಾರ ಕೊಟ್ಟಿದ್ದಾರೆ ಯೂತ್ಸ್ಗೆ, ಮತ್ತು ಕ್ಯಾಸ್ಟಿಸಮ್ ಬಗ್ಗೆ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಎಲ್ಲರೂ ಬಂದು ಮೂವಿ ನೋಡಿ. ಮತ್ತು
ಒಂದು ನೈಜ ಘಟನೆ ಇಟ್ಕೊಂಡು ಮೂವಿ ಮಾಡಿದ್ದಾರೆ, ತುಂಬ ಅದ್ಭುತವಾಗಿದೆ ಮೂವಿ. ಎಲ್ಲರೂ ಬಂದು ನೋಡಿ, ನಮ್ಮವ್ರನ್ನ ಹೆಂಗೆ ತುಳಿತಾ ಇದ್ದಾರೆ ಅಂತ ತೋರಿಸಿದ್ದಾರೆ.
ಮಾತ್ರ ಖರಾಬ್ ಆಗಿದೆ.
ನಮ್ಮ ಸಂವಿಧಾನಕ್ಕಿರೋ ಶಕ್ತಿ ಬಗ್ಗೆ ಹೇಳಿದ್ದಾರೆ. ಸಂದೇಶ ಉತ್ತಮ ಚಿತ್ರ ಮಾಡಿದ್ದಾರೆ, ಎಲ್ಲರೂ ನೋಡಿ, ಚೆನ್ನಾಗಿದೆ.
ಜೈ ಭೀಮ್.
ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ ಮೂವಿ. ಸಂದೇಶ್ ಅಣ್ಣವರು ಏನು ನಮ್ಮ ದಲಿತರ ಮೇಲೆ ಆಗುವಂಥ ದೌರ್ಜನ್ಯನ ಖಂಡಿಸೋ ಥರ ಸಿನಿಮಾ ಮಾಡಿದ್ದಾರೆ. ಸಂವಿಧಾನದ ಬಗ್ಗೆ ಹಾಗೂ ಹೆಣ್ಮಕ್ಳು ನಡ್ಕೊಂಡ ದೌರ್ಜನ್ಯದ ಬಗ್ಗೆ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಕೋಲಾರದ ಕಡೆ ಇದು ಹೆಚ್ಚು ನಡೀತಾ ಇದೆ. ಇದ್ರ ಬಗ್ಗೆ ಒಳ್ಳೆ ಜಾಗೃತಿ ಮೂಡಿಸಿದ್ದಾರೆ. ಆಮೇಲೆ ಒಂದು ಡೈಲಾಗ್ ತುಂಬ ತುಂಬ ಚೆನ್ನಾಗಿದೆ. ಅಜ್ಞಾನ ನಿಮ್ಮನ್ನು ದನದ ಕೊಟ್ಟಿಗೆಯಲ್ಲಿ ಇರಂಗೆ ಮಾಡ್ತು, ಸಂವಿಧಾನ ನಿಮ್ಮನ್ನು ಅಧ್ಯಕ್ಷರಾಗೋ ಥರ ಮಾಡ್ತು ಅಂತ ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಜೈ ಭೀಮ್.
ಜೈ ಭೀಮ್.
ಎಲ್ರಿಗೂ ಜೈ ಭೀಮ್. ಏನಿವತ್ತು ನಮ್ಮ ಅಶ್ವಥ್ ಬೆಳಗೆರೆಯವರ ನೇತೃತ್ವದಲ್ಲಿ ನಮ್ಮ ಸಂದೇಶನವರ ಚಿತ್ರ the ರೂಲರ್ಸ್ ಬಿಡುಗಡೆಯಾಗಿದೆ. ಇದು ರಾಜ್ಯಾದ್ಯಂತ ಬಿಡುಗಡೆಯಾಗಬೇಕಾಗಿತ್ತು. ಕೆಲವು ಕಾರಣಾಂತರಗಳಿಂದ ಎಲ್ಲೋ ಕೆಲವು ಥಿಯೇಟರ್ಗಳಲ್ಲಿ ಮಾತ್ರ ರಿಲೀಸ್ ಆಗಿದೆ. ಆದಷ್ಟು ಹೆಚ್ಚು ಹೆಚ್ಚಿನ ಕಾಲೇಜು ವಿದ್ಯಾರ್ಥಿಗಳು ಈ ಮೂವಿ ನೋಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೇನೆ. ಹೆಣ್ಮಕ್ಳು ಯಾವುದೇ ಯಾವುದೇ ರೀತಿ ಶೋಷಣೆಗಳಿಗೆ ಒಳಗಾಗ್ತಾರೆ ಅನ್ನೋದನ್ನು ಈ ಮೂವಿಯಲ್ಲಿ ನೈಜ ಘಟನೆಯಾಗಿ ತೋರಿಸ್ಕೊಟ್ಟಿದ್ದಾರೆ. ಇದು ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ಈ ಮೂವಿನ ವೀಕ್ಷಣೆ ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಒಟ್ಟಿನಲ್ಲಿ ನೈಜವಾಗಿ ಮೂಡಿ ಬಂದಿರುವಂತಹ the ರೂಲರ್ಸ್ ಚಿತ್ರ ಯಶಸ್ವಿಯಾಗಿ ಮುನ್ನಡೆಯಲಿ ಮತ್ತು ಈ ಚಿತ್ರ ಯಶಸ್ಸನ್ನ ಗಳಿಸಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.